ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ RK KUNDAPURA. ನಾನು ನಿಮ್ಗೆ ಇವತ್ತು ಒಂದು ಕೇರಳದ ವಿಶೇಷ ದೇವಸ್ಥಾನವನ್ನು ತೋರಿಸ್ತೇನೆ, ಬನ್ನಿ ನೋಡ್ಕೊಂಡು ಬರೋಣ. ಇವತ್ತು ಕೇರಳದವರಿಗೆ ಹೊಸ ವರ್ಷ ವಿಷು ಕನಿ ಅಂತ ಇಲ್ಲಿ ಫಂಕ್ಷನ್ ನಡೀತಿದೆ. ಅಂದರೆ ಕೇರಳ ಮಲಯಾಳಂ ಅವರಿಗೆ ಹೊಸ ವರ್ಷ ಅಂತ ಹೇಳಿದರೆ ಈ ಏಪ್ರಿಲ್ ಹದಿನಾಲ್ಕು. ಬನ್ನಿ, ದೇವಸ್ಥಾನಗಳು ಇದೆ, ಯಾವ ಥರ ಇದೆ ಅದನ್ನೆಲ್ಲ ಒಂದು ನೋಡ್ಕೊಂಡು ಬರೋಣ. ತಿರುವಿಜ mahadeva ಟೆಂಪಲ್ ಆಯಿತಾ, ಇದು ಕ್ಯಾಲಿಕಟ್ಟಲ್ಲಿದೆ. ಟೆಂಪಲ್ ಮಾತ್ರ ಸೂಪರಾಗಿ ಬಿಲ್ಡ್ ಆಗಿದೆ. ಬನ್ನಿ, ಇದರ ಏನೇನು ಮಾಹಿತಿ ಇದೆ ತಿಳ್ಕೊಳ್ಳೋಣ ಒಳಗಡೆ ಹೋಗಿ. ದೇವಸ್ಥಾನದ ಒಳಾಂಗಣ ಮಾತ್ರ ಸೂಪರಾಗಿ ಇದು ಮಾಡಿದ್ದಾರೆ, ನೀವು ಇಲ್ಲಿ ನೋಡ್ಬೋದು. ಎಲ್ಲ ಜನ ಲೈನ್ ನಿಂತಿದ್ದಾರೆ. ನಾನು ಅಲ್ಲಿ ಹೋಗಿ ದೇವ್ರ ದರ್ಶನ ತಗೊಳ್ಳಿಕ್ಕಾಗತ್ತ ನೋಡ್ತೆ, ಇಲ್ಲ ಅಂತ ಹೇಳಿದ್ರೆ ಟೆಂಪಲ್ ಮಾತ್ರ ಸೂಪರಾಗಿ ಬಿಲ್ಟ್ ಆಗಿದೆ. ಸಿಕ್ಕಾಪಟ್ಟೆ ಜನನೂ ಇದ್ದಾರೆ ಬೆಳ್ ಬೆಳಗ್ಗೆ ಬಂದಿದ್ದಕ್ಕೆ. ನಿಂತು ದೇವರದೊಂದು ದರ್ಶನ ಪಡ್ಕೊಂಡು ಬರುವ. ಒಳಗೆಲ್ಲ ವಿಡಿಯೋ ಶೂಟ್ ಎಲ್ಲ ಮಲಯಾಳಮಲ್ಲಿ ಬೋಲ್ಡ್ ಹಾಕಿದ್ದಾರೆ ಮಾರ್ರೆ, ಎಂತ ಗೊತ್ತಾಗಲ್ಲ, ನೋಡುವ ಬನ್ನಿ. ದೇವಸ್ಥಾನದ ಒಳಗಡೆ ವಿಡಿಯೋ ಫೋಟೋಗ್ರಫಿಗೆ ಅವಕಾಶ ಇಲ್ಲ. ಇದು ನಾರಾಯಣಗುರು ದೇವಸ್ಥಾನ ಸಹ ಇಲ್ಲಿದೆ. ನೋಡೋಣ, ದೇವಸ್ಥಾನದ ಒಳಗಡೆ ವಿಡಿಯೋ ಸಿಕ್ಕಿದ್ರು ನಿಮ್ಗೆ ಅದನ್ನು ಹಾಕ್ತೇನೆ. ಇದು ದೇವಸ್ಥಾನದ ಹೊರಾಂಗಣ ಆಯಿತಾ. ಕೇರಳದ್ದು ಟೆಂಪಲ್ ಮತ್ತು ಮನೆಗಳೆಲ್ಲ ಅಮೇಝಿಂಗ್ ಶೈಲಿಯಲ್ಲಿ ಬಿಲ್ಡ್ ಮಾಡಿರ್ತಾರೆ. ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಮಾತ್ರ. ಇದು ಇಲ್ಲಿನ ಪುಷ್ಕರಣಿ. ಇವತ್ತು ಏನು ವಿಶೇಷ ಅಂತ ಹೇಳ್ತಿದ್ರೆ, ಮಲಯಾಳಂ ಅವರಿಗೆ, ಮಲಯಾಳದವರಿಗೆ, ಕೇರಳದವರಿಗೆ ಹೊಸ ವರ್ಷ ಆಯಿತಾ, ವಿಷು ಅಂತ ಹೇಳ್ತಾರೆ ಅದಕ್ಕೆ. ಅದಕ್ಕೆ ಈ ದೇವಸ್ಥಾನದಲ್ಲಿ ಫುಲ್ ಜನ. ನನಗೊಂದು ಅವಕಾಶ ಸಿಗ್ತಾಯ್ತಾ ಏನಂತ, ಹೊಸ ವರ್ಷದ ದಿನ ಒಂದು ದೇವಸ್ಥಾನ ದರ್ಶನ ಸಿಕ್ತು. ಓ ವಿಶೇಷ ಏನಂತ ತಿಳ್ಕೊಳ್ಳಿಕ್ಕೂ ನಮಗೊಂದು ಪ್ಲ್ಯಾನ್ ಆಯಿತು.
ಹೊಸ ವರ್ಷ ಇವತ್ತು ಕೇರಳದವ್ರಿಗೆ ಹೊಸ ವರ್ಷ ಅಂತೆ. ಹಾಗೆ RK KUNDAPURA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ನಿಮ್ಗೆ ಕೊಡ್ತಾ ಬರ್ತೇನೆ, ಆಯಿತಾ?
ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಕ್ಕದೆ ಇರಲಿ. ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಕ್ಕದೆ ಇರಲಿ.